ಏನ್ ಜಾಗ ಚೇಂಜ್ ಮಾಡ್ಬಿಟ್ರೆ? ಹೌದಾ? ಆರಾಮ? ಎಲ್ಲರಿಗೂ ನಮಸ್ಕಾರ. ದಿನಾಂಕ 7/1/2025 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಆರಂಭ ಆಗುತ್ತೆ. ಈ ಹೋಟ್ಲಿಗೆ ಹೆಸರಿಲ್ಲ. ಬೆಳಗಿನ ತಿಂಡಿ ನೀಡ್ತಾರೆ ವಾರಕ್ಕೊಂದ್ಸಲಿ ಹೋಟೆಲ್ ಮಂಗಳವಾರ. ಸ್ನೇಹಿತರೆ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದ ಮೊದಲನೆಯ ಸಂತೆ, ಮೊದಲನೆಯ ಹೋಟೆಲ್ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಯಾವುದೇ ತಿಂಡಿಯಾಗಿ ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ತುಂಬ ಕಷ್ಟಪಟ್ಟು ಹೋಟ್ಲು ಮಾಡ್ತಿದ್ದಾರೆ. ಒಳ್ಳೆ ರುಚಿಯಾದ ತಿಂಡಿಗಳನ್ನು ನೀಡ್ತಿದ್ದಾರೆ. ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಬೋಂಡ ಆಗಿರ್ಬೋದು. ಮಂಗಳವಾರ APMC ಯಾರ್ಡಲ್ಲಿ ಬಿಡುವು ಮಾಡ್ಕೊಂಡು ಈ ಕಡೆ ಬನ್ನಿ. ಇಡ್ಲಿ ಫೇಮಸ್ಸು, ಮಲ್ಲಿಗೆ ಇಡ್ಲಿ ಫೇಮಸ್ ಇಲ್ಲಿ. ಸರ್, ಈ ವರ್ಷದ ಮೊದಲನೆಯ ಸಂತೆ, ಮೊದಲನೆಯ ಹೋಟೆಲ್. ಹೊಸ ವರ್ಷದ ಶುಭಾಶಯಗಳು ಸರ್. ಎಲ್ಲರ ಕನಸು ನನಸಾಗಲಿ, ಎಲ್ಲರ ಬದುಕು ಬಂಗಾರವಾಗಲಿ, ಎಲ್ಲರಿಗೂ ಆರೋಗ್ಯ ಲಭಿಸಲಿ. ಆಮೇಲೆ ಇವತ್ತಿನ ತಿಂಡಿ ವಿಶೇಷ?
ಚಿತ್ರಾನ್ನ, ಪಲಾವ್, ಪೂರಿ, ಇಡ್ಲಿ, ಮಸಾಲ ಇಡ್ಲಿ.
ಓ, ಎಳ್ಳಿಕಾಯಿ ಚಿತ್ರಾನ್ನ, ಹಾ, ಮಸಾಲೆ ಇಡ್ಲಿ. ಹಾ, ಇಡ್ಲಿ ಫೇಮಸ್ ಬಿಡಿ, ಮಲ್ಲಿಗೆ ಇಡ್ಲಿ ತರ ಇಲ್ಲಿ.
ಹಿಂಗೆ ಇಡ್ಲಿನಾ?
ಎಷ್ಟು?
70 70 100 ರೂಪಾಯಿ ಹಾಕ್ಬಿಡೋದು.
70 ಕೊಡ್ಬೇಕಾ?
ಹಾಂ, ಬರ್ತೇನೆ. ಆಮೇಲೆ ಯಾವ ಅಕ್ಕಿನ ಯೂಸ್ ಮಾಡ್ತೀರಾ ಸರ್?
ನಾವು ಇಡ್ಲಿಗೆ ಕೌ ಬ್ರ್ಯಾಂಡ್,
ಹಾಂ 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 ಹೌದಾ?
ರಾ ರೈಸು ಊಟಕ್ಕೆ.
ರಾ ರೈಸ್, ರಾ ರೈಸ್ hotel. ಇದು ಎಣ್ಣೆ
ಇದು ಸನ್ಫ್ಲವರ್.
ಸನ್ಫ್ಲವರ್. ಇಡ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸರ್. ತಿನ್ನಲ್ಲ ಇಡ್ಲಿ ಮಾತ್ರ ಒಂಥರ ಮೆತ್ತನೆ ಇಡ್ಲಿ, ಮಲ್ಲಿಗೆ ಇಡ್ಲಿ ಥರ ಇದೆ. ಬೆಳಗ್ಗೆ ಚಳಿ ಅಲ್ವ ಸ್ವಲ್ಪ?
ಇಡ್ಲಿ.
ಹ್ಞೂ.